ಮಾಸ್ಟರ್ಗೆ ಭಾಳ ಪ್ರೀತಿ ಬರುತ್ತೆ. ಓ, ನರೇಂದ್ರ ಇವನು ಭಾಳ ಟ್ಯಾಲೆಂಟ್ ಇದ್ದಾನೆ, ಚೆನ್ನಾಗಿ ಓದ್ತಾನೆ ಇವನು ಅಂತಂತ ಅವನಿಗೆ ನರೇಂದ್ರ ಮೇಲೆ ಭಾಳ ಪ್ರೀತಿ ಬರುತ್ತೆ. ಅವಾಗ ಮಾಸ್ಟರ್ ಅವನ ಮೇಲೆ ಬೇರೆ ಅಭಿಪ್ರಾಯನೇ ತಗೊಂಬಂದ್ಬಿಡ್ತಾರೆ. ಹಿಂಗೆ ಆಮೇಲೆ ನರೇಂದ್ರ ಅವನ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಆಟ ಆಡ್ತಿರ್ಬೇಕಾದ್ರೆ ಇನ್ನೊಂದು ಟೈಮಲ್ಲಿ ಮನೆ ಪಕ್ಕ ಮೆಟ್ಲಿರುತ್ತಲ್ಲ, ಮೆಟ್ಲ ಮೇಲೆ ಹತ್ತೋಗ್ತಾ ಇರ್ತಾನೆ ನರೇಂದ್ರ ಮುಂದೆ ಮುಂದೆ ಮುಂದೆ. ನಾನು ರಾಜ, ರಾಜಾದಿ ರಾಜ, ರಾಜಾದಿ ರಾಜ, ರಾಜ ಅಂತ ಕೂಗ್ತಾ ಇರ್ತಾನೆ ಜೋರಾಗಿ. ನಾನೇ ರಾಜ, ನಾನೇ ರಾಜ ಅಂತ ಕೂಗ್ಕೊಂಡು ಮೆಟ್ಲ ಮೇಲೆ ಹತ್ಕೊಂತ ಹೋಗ್ತಿರ್ತಾನೆ. ಹೋಗ್ಬಿಟ್ಟು ಮೆಟ್ಲ ಮೇಲೆ ಫುಲ್ ಮೇಲೆ ನಿಂತ್ಕೊಂಡಿರ್ತಾನೆ. ಅವನ ಕೆಳಗಡೆ ಇನ್ನೊಂದಿಬ್ರು ನಿಂತಿರ್ತಾರೆ, ಅವರೆಲ್ಲ ಮಂತ್ರಿಗಳು ಆ ಥರ. ಅವರು ರಾಜ ರಾಜ ನಮ್ಮ ಸಾಮ್ರಾಜ್ಯ ಇರುತ್ತಲ್ಲ, ರಾಜ, ಮಂತ್ರಿ, ಸೈನಿಕ, ಈ ಥರ ಆಟ ಆಡ್ತಿರ್ತಾರೆ ಅವರು. ಮೇಲೆ ವಿವೇಕಾನಂದ ಇರ್ತಾರೆ, ಕೆಳಗಡೆ ಎಲ್ಲ ಒಂದಿಬ್ರು ಮಂತ್ರಿ ಇರ್ತಾರೆ, ಅವ್ರ ಕೆಳಗಡೆ ಎಲ್ಲ ಸೈನಿಕರು ಇರ್ತಾರೆ, ಅದ್ರ ಕೆಳಗಡೆ ಎಲ್ಲ ಹಿಂಗೆ ಮೆಟ್ಲ ಮೇಲೆ ಸ್ಟೆಪ್ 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 ಎಲ್ಲರೂ ಇರ್ತಾರೆ. ಲಾಸ್ಟಿಗೆ ಪ್ರಜೆಗಳು ಇರ್ತಾರೆ ಕೆಳಗಡೆ. ವಿವೇಕಾನಂದ ಎಲ್ಲಿರ್ತಾರೆ? ಮೇಲೆ ಇರ್ತಾರೆ. ಅವ್ರು ಯಾರು? ನಾಯಕ ಅವರು, ಫುಲ್ ಅವರು ರಾಜ ಅವರು. ಆಯ್ತಾ? ರಾಜ ಇದ್ದಾಗ ಇವಾಗ ಅಲ್ಲಿ ಆ ಟೈಮಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಪ್ರಜೆಗಳು ಇರ್ತಾರಲ್ಲ, ಅವರೆಲ್ಲರೂ ಬಂದ್ಬಿಟ್ಟು ರಾಜನ ಹತ್ರ ಏನೋ ಸಮಸ್ಯೆ ಇದ್ರೆ ಹೇಳ್ಕೋಬೇಕು. ನಮ್ಮ ಸಮಸ್ಯೆ ಇದ್ರೆ ನಾವ್ ಯಾರ ಹತ್ರ ಹೋಗ್ತೀವಿ? ನಮ್ಮ ಪಂಚಾಯತಿ ಹತ್ರ ಎಲ್ಲ ಹೋಗ್ತೀವಲ್ಲ, ಹಾ, ಅದೇ ತರ ಅವಾಗ ರಾಜನ ಹತ್ರ ಹೋಗ್ಬೇಕಿತ್ತಲ್ಲ.
ಪೊಲೀಸ್ ಪೊಲೀಸ್.
ಆಟ ಆಡ್ತಿರ್ಬೇಕಾದ್ರೆ ಪ್ರಜೆಗಳೆಲ್ಲ ನರೇಂದ್ರನ ಹತ್ರ ಬರ್ತಿದ್ರು. ನರೇಂದ್ರ ಯಾರವಾಗ? ರಾಜ. ಅವ್ನ ರಾಜನ ಹತ್ರ ಹೇಳ್ಕೊಬೇಕಲ್ಲ ಅವ್ರ ಕಷ್ಟಗಳೆಲ್ಲ.
ಅಣ್ಣ, ರಾಜ.
ರಾಜ ಆಟ ಆಡ್ತಿದ್ರು ಅವರು. ನಾವೇನ್ ಆಟ ಆಡ್ತೀವಿ ಇವಾಗ? ಮೊಬೈಲಲ್ಲಿ ಪಬ್ಜಿ ಆಡ್ತೀವಲ್ಲ, ಅವಾಗ ಪಬ್ಜಿ ಎಲ್ಲ ಇರ್ಲಿಲ್ಲ. ಅವಾಗ ಅವ್ರು ಎಲ್ಲರೂ ಸೇರ್ಕೊಂಡು ಈ ತರ ಆಟ ಆಡ್ತಿದ್ರು. ನಾವೆಲ್ಲ ಇವಾಗ ಬೇರೆ ಬೇರೆ ಆಟಗಳೆಲ್ಲ ಆಡ್ತೀವಲ್ಲ, ಮೊಬೈಲಾಗ ಆಡ್ತೀವಲ್ಲ, ಅವ್ರು ಮೊಬೈಲಾಗ ಆಡ್ತಿದ್ದಿಲ್ಲ ಅವಾಗ. ಹಿಂಗೆಲ್ಲ ಫ್ರೆಂಡ್ಸ್ ಸೇರ್ಕೊಂಡು ಆಟ ಆಡ್ತಿದ್ರು. ಹಿಂಗ ಆಡ್ತಿರ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಆಡ್ತಿರ್ಬೇಕಾದ್ರೆ ಪ್ರಜೆಗಳು ಬಂದು.
ಅಣ್ಣ, ಆವಾಗ ಮೊಬೈಲ್ ಇತ್ತು?
ಇರ್ಲಿಲ್ಲ ಮೊಬೈಲ್ ಅವಾಗ.
ಮತ್ತೆ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ತಾರೆ?
ಹಾ, ಫ್ರೆಂಡ್ಸ್ ಎಲ್ಲ ಅವ್ರು ಒಂದೇ ಏರಿಯಾದಲ್ಲಿ ಇರ್ತಿದ್ರಲ್ಲ, ಅವರೆಲ್ಲರೂ ಸೇರ್ಕೊಂಡು ಆಟ ಆಡ್ತಿದ್ರು.
ಅಲ್ಲ, ಅಲ್ಲಂದ್ರೆ ಇವಾಗ ಬೇರೆ ದೇಶದಿಂದ ಇನ್ನೊಂದು ದೇಶಕ್ಕೆ ಮಾತಾಡ.
ಅವಾಗೆಲ್ಲ ಕಾಗದ ಪತ್ರ ಬರೀತಿದ್ರಲ್ಲ, ಪತ್ರದ ಮೂಲಕ ಅವರಿಗೆ ಇನ್ಫಾರ್ಮೇಶನ್ ಗೊತ್ತಾಗ್ತಿತ್ತು ಅವಾಗ.
ಅಣ್ಣ, ಅಣ್ಣ, ಮತ್ತೆ ಬರಡ್ ಕಾಲ್ ಕಟ್.